ಭಾಷೆ ಹಿಂದಿಯಲ್ಲಿ ಒಂದು ಗದ್ಯ ಮತ್ತು ಒಂದು ಪದ್ಯ, ಸೊ ಎರಡನ್ನು ಕೂಡಿ ಸೇರಿಸಿ ನಾವು 20ಕ್ಕೆ ಮಾಡಬೇಕು ಅಂತ ಹೊಸ ನಿಯಮ. ಸೊ ಅದಕ್ಕನುಗುಣವಾಗಿ ನಾನು ಜೈ ಜೈ ಭಾರತ್ ಮಾತಾ ಪದ್ಯ ಮತ್ತು ಗುಲಾಬ್ ಸಿಂಗ್ ಅಂತಕ್ಕಂಥ ಗದ್ಯವನ್ನು ಸೇರಿಸಿ 20 ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಸೆಟ್ ಮಾಡಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಯಾರಿಗೆಲ್ಲ PDF ಬೇಕು ಅನ್ನೋರು ಸೊ ದಯಮಾಡಿ ತಾವುಗಳು 9964050759ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ನಿಮಗೆ ಖಂಡಿತವಾಗಿ ಕಳಿಸ್ಕೊಡ್ತಾರೆ. 9964050759. ಸೊ ನಮ್ಮ ಕ್ವಶನ್ ಪೇಪರ್ಲಿ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಮೂರನ್ನು ಕೂಡ ಕೊಡ್ತಾರೆ. ಉದ್ದೇಶಮುಖಿ ದೃಷ್ಟಿ ಸೆ ಅಂಕಭಾರವನ್ನು ನೋಡೋದಾದರೆ ಸ್ಮರಣೆಗೆ 4, ಸಮಜ್ನಾಗೆ 8, ಅಭಿವ್ಯಕ್ತಿಗೆ 8, ಒಟ್ಟು 20 ಅಂಕ. ಕಠಿಣತೆಯ ದೃಷ್ಟಿ ನೋಡೋದಾದರೆ ಸರಳ 6, ಸಾಮಾನ್ಯ 10, ಕಠಿಣ 4, ಒಟ್ಟು 20 ಅಂಕ. ಪ್ರಶ್ನೆ ಪ್ರಕಾರದ ದೃಷ್ಟಿಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಲಘು ಉತ್ತರ 8 ಅಂಕ, ಲಘು ಉತ್ತರ 12 ಅಂಕ, ದೀರ್ಘ ಉತ್ತರಗಳನ್ನು ಇಲ್ಲಿಂದ ಕೊಟ್ಟಿಲ್ಲ. ಏಕೆಂದರೆ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಿ, LBAಗಳಿಂದನೇ ತೊಗೊಂಡಿವಿ. LBA ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳನ್ನು ಇಲ್ಲಿ ಬಳಕೆ ಮಾಡಿಲ್ಲ. ಯಾಕಂದರೆ ಇಲಾಖೆ ಸುತ್ತೋಲೆಯೂ ಕೂಡ ಅದೇ ಇದೆ. ಒಂದು ಶಾರ್ಟ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ಹಾಕಿದ್ದೀನಿ. ಸೊ ಜೈ ಜೈ ಭಾರತ್ ಮಾತಾ ಪದ್ಯದಿಂದ ಬಹುವಿಕಲ್ಪೀಯ ಪ್ರಶ್ನೆಗಳಿಲ್ಲ. ಅನುರೂಪತೆ ಎರಡಿದ್ದಾವೆ, ಒಂದು ಅಂಕದ್ದು 2, 2 ಅಂಕದ್ದು 3, ಟೋಟಲ್ 10 ಮಾರ್ಕ್ಸ್. ಗುಲಾಬ್ ಸಿಂಹ ಪಾಠದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು 2 ಹಾಕಿದ್ದೀವಿ. ಅನುರೂಪತದಲ್ಲಿ ಒಂದಿದೆ, ಒಂದು ವಾಕ್ಯದಲ್ಲಿ 1, 2 3 ವಾಕ್ಯದಲ್ಲಿ 3, ಸೊ ಒಟ್ಟು 10 ಅಂಕ. ಸೊ ಎರಡು ಪಾಠಕ್ಕೆ ಈಕ್ವಲ್ ವೇಟೇಜನ್ನೇ ಕೊಟ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ ಕ್ವಶನ್ ಪೇಪರನ್ನು ರೆಡಿ ಮಾಡಿದ್ದೀನಿ. ಸೊ ನೋಡುವ ಹೇಗಿದೆ ಅಂತ ಕ್ವಶನ್ ಪೇಪರ್ನ. ಇದಿತ್ತು ಪ್ರಶ್ನೆ ಪತ್ರಿಕೆ. ಪಾಠಾಧಾರಿತ ಮೂಲ್ಯಾಂಕನ್ LBA 2025-26, ಜೈ ಜೈ ಭಾರತ್ ಮಾತಾ ಪದ್ಯ, ಗುಲಾಬ್ ಸಿಂಹ ಗದ್ಯ. ಕಕ್ಷಾ 9 ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ 20, ಸಮಯ 60 ಮಿನಿಟ್ ಅಂತಿತ್ತು. The first ಮೇನ್ಸಲ್ಲಿ MCQ ಇದ್ದಾವೆ. 2 questions, each question carry 1 mark, total 2 question 2 mark. First one, ಬಾದಶಾಹ ಕಾ ಅನ್ಯಲಿಂಗ ರೂಪ ಹೇ ಅಂತ ಕೇಳಿದರು. A Begum, B Rani, C Chakravarti, D Raja. So second one, ಝಂಡಾ ಶಬ್ದಕ್ಕ ಅನ್ಯವಚನ ರೂಪ ಅಂತ ಕೇಳಿದರೆ ಎ ಝಂಡಾ, ಬಿ ಝಂಡೆ, ಸಿ ಝುಂಡ, ಡಿ ಝಾಡಿ ಅಂತ ಇದೆ. ಇನ್ನು ಅನುರೂಪ ಶಬ್ದಗಳಲ್ಲಿ 3 ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. ಸೊ 3 ಪ್ರಶ್ನೆ 3 ಅಂಕ. ಪ್ರಶ್ನೆ 3 ಇತ್ತು, ಸಾಗರ ವಿಶಾಲ ಹಿಮಾಲಯ ಡ್ಯಾಶ್ ಅಂತ ಕೇಳಿದ್ದಾರೆ. 4ರಲ್ಲಿ ಆಮ ಧರತಿ ಕಮಲ ಡ್ಯಾಶ್. ಐದನೇ ಪ್ರಶ್ನೆ ತ್ರಿಧಾರಾ ಕವಿತಾ ಬಿಕರೆ ಮೋತಿ ಡ್ಯಾಶ್ ಅಂತಕ್ಕಂಥದ್ದನ್ನು ಕೇಳಿತ್ತು. ಸೊ 1 ಮಾರ್ಕ್ ಕ್ವಶನ್ಸ್ಗಳಲ್ಲಿ ಪ್ರಶ್ನೆ 6, ಪಾನಿ ಕೈಸೆ ಫೂಟಾ ಆತಾ ಹೇ. ಸೆವೆಂತ್ ಒನ್, ಕವಿ ಕಿಸ್ ದೇವಿ ಕಿ ವಂದನಾ ಕರ್ ರಹೆ ಹೈ. ಇನ್ನು ಏಟ್ತ್ ಒನ್, ಕಿಸ್ ಕಾರಣ ಸೆ ಬಾಲಕ ಕಾ ಖಾನಾ ಬಂದ್ ಕರ್ ದಿಯಾ ಗಯಾ ಥಾ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇನ್ನು 2 ಮಾರ್ಕ್ಸ್ ಕ್ವಶನ್ ಟೋಟಲಿ 6 ಪ್ರಶ್ನೆಗಳನ್ನ ಬಳಕೆ ಮಾಡಿದ್ದೀವಿ, 12 ಅಂಕಗಳನ್ನೇ ಇದಕ್ಕೇ ಕೊಟ್ಟಿತ್ತು. ಒಂಬತ್ತನೇ ಪ್ರಶ್ನೆ, ಹಿಮಾಲಯ ಕೆ ಬಾರೆ ಮೇ ಕವಿ ಕಿ ಭಾವನಾ ಕ್ಯಾ ಹೈ. 10th one, ಕವಿ ಊಂಚಾ ಹಿಯಾ ಕ್ಯೂ कहते हैं. 11th one, बहन भाई को कैसे विदा करती हैं. 12, बहन ने भाई को गिरते देखकर क्या किया ಅಂತ ಇತ್ತು. ಇನ್ನು 13th one, झंडा कैसे बनाया गया. ಆಮೇಲೆ 14thಲ್ಲಿ ಪದ್ಯ ಪೂರ್ಣ ಕೀಜಿಯೇ ಜೈ ಜೈದಿಂದ ಹಿಡಿದು ಭಾರತ್ ಮಾತಾವರೆಗೆ ನಾವೇನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಇದು ಕ್ವಶನ್ ಪೇಪರ್ ಇತ್ತು. ಆಮೇಲೆ ಕೀ ಆನ್ಸರ್ಸ್ ಇದ್ದಾವೆ. ಸೊ ಬಾದಶಾಹ ಅನ್ಯಲಿಂಗ ರೂಪ ಬಂದರೆ ಎ ಬೇಗಮ್ ಅಂತ ಬರ್ತದೆ, ಇನ್ನು ಝಂಡಾಕ ಅನ್ಯ ವಚನ ರೂಪ ಬಂದರೆ ಬಿ ಝಂಡೆ ಬರ್ತದೆ. ಸಾಗರ ವಿಶಾಲ ಹಿಮಾಲಯ ಉಂಚ ಆಗ್ತದೆ. ಆಮ ಧರ್ತಿ ಕಮಲ ಪಾನಿ ಅಂತಕ್ಕದ್ದನ್ನು ಬರಿಬೋದು. ಇನ್ನು ತ್ರಿಧಾರ ಕವಿತಾ ಆದರೆ ಬಿಕ್ರೆ ಮೋತಿ ಅನ್ನೋದು ಕಹಾನಿ is the right answer. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಲ್ಲಿ ಪಾನಿ ಕೈಸೆ ಫೂಟಾ ಆತಾ ಹೇ, ಪಾನಿ ಸೌ ಸೌ ಸೋತೋ ಸೆ ಬಹ ಬಹ ಕರ್ ಫೂಟಾ ಆತಾ ಹೇ. ಇನ್ನು ಕವಿ ಕಿಸ್ ದೇವಿ ಕಿ ವಂದನಾ ಕರ್ ರಹೆ ಹೈ? ಕವಿ ಭಾರತ್ ಮಾತಾ ಕಿ ವಂದನಾ ಕರ್ ರಹೆ ಹೈ. ಇನ್ನು ಕಿಸ್ ಕಾರಣ ಸೆ ಬಾಲಕ ಕಾ ಖಾನಾ ಬಂದ್ ಕರ್ ದಿಯಾ ಗಯಾ ಥಾ? बीमार के कारण बालक का खाना बंद कर दिया गया था ಅಂತ ಬರೆದ್ರೆ ಸಾಕು. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗೆ ನೋಡೋಣ. ಸೊ ಫಸ್ಟ್ ಒನ್ ಪ್ರಶ್ನೆ 9, ಹಿಮಾಲಯ ಕೆ ಬಾರೆ ಮೇ ಕವಿ ಕಿ ಭಾವನಾ ಕ್ಯಾ ಹೇ ಅಂತ ಇತ್ತು. ಆನ್ಸರ್ ಇತ್ತು, हिमालय भारत माता का हृदय है, माँ के हृदय के समान है, अतः उसमें अपार स्नेह और प्रेम भरा हुआ है। 10th one, कवि ऊंचा हिया क्यों कहते हैं ಅಂತ ಕೇಳಿತ್ತು. भारत माता के हृदय में अपार स्नेह भरा हुआ है, इसमें कोई भेदभाव नहीं है ಅಂತ ಬರೆದ್ರೆ ಸಾಕು. ಇನ್ನು ಬಹನ್ ಭಾಯಿ ಕೋ ಕೈಸೆ ವಿದಾ ಕರ್ತಿ ಹೇ ಅಂತ ಕೇಳಿದರು. ಸೊ ಇಲ್ಲಿ युद्ध जाते हुए राजकुमार को राजकुमारी जैसे विदा करती है, वैसे ही बहन अपने भाई को विदा करती है ಅಂತ ಇತ್ತು. ಇನ್ನು बहन ने भाई को गिरते देखकर क्या किया? भाई को गिरते देखकर बहन उसके पास दौड़ पड़ी। भाई खून से लथपथ पड़ा था, वह पुकारती रही भैया भैया। ಇನ್ನು 13th झंडा कैसे बनाया गया ಅಂತ ಕೇಳಿತ್ತು. बहन ने अपनी पुरानी ओढ़नी फाड़कर झंडा बना लिया, लाल हरा रंग भी चढ़ गया। भाई ने उसे अपने खेलने के डंडे से बांध दिया। इस तरह झंडा बनाया गया ಅಂತ ಬರೆದ್ರೆ ಸಾಕು. ಲಾಸ್ಟ್ ಪದ್ಯ ಪೂರ್ಣ ಇತ್ತು. ಜೈ ಜೈದಿಂದ ಹಿಡಿದು ಭಾರತ್ ಮಾತಾವರೆಗೆ ಇದೆ. ಸೊ ಆನ್ಸರ್ is जय जय भारत माता, ऊंचा हिया हिमालय तेरा, उसमें कितना स्नेह भरा, दिल में अपने आग दबा कर रखता हमको हरा भरा, सौ सौ सोतों से बह बह कर हे पानी फूटा आता, ಜೈ ಜೈ ಭಾರತ್ ಮಾತಾ ಅಂತ ಇತ್ತು. ಇಷ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ ಒಂದು 20 ಮಾರ್ಕ್ಸು LBA question ಪೇಪರ್ನ ಸೆಟ್ ಮಾಡಿದ್ದೆ. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಹೇಗೆ ಅನಿಸಿತು ಅನ್ನೋದರ.